ನೆಕ್ಸ್ಟ್, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು. ಈ ಒಂದು ಪಾಠದ ಮೇಲೆ ಕೇಳ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ನೆಕ್ಸ್ಟ್ ಒಂದು ಅಧ್ಯಾಯ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು. ಈ ಒಂದು ಪಾಠದ ಮೇಲೆ ಕೇಳ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳು. ನೇರ ವಾಹಕದಲ್ಲಿ ವಿದ್ಯುತ್ ಪ್ರವಹಿಸಿದಾಗ ಕಾಂತಕ್ಷೇತ್ರದ ದಿಕ್ಕು ಸೂಚಿಸುವುದು. ಅಂದ್ರೆ ನೇರವಾದ ವಾಹಕದಲ್ಲಿ ಇದರಲ್ಲಿ ವಿದ್ಯುತ್ತನ್ನು ಪ್ರವಹಿಸಿದಾಗ ಕಾಂತಕ್ಷೇತ್ರದ ದಿಕ್ಕು ಸೂಚಿಸುವುದು ಅದು ಬಲಗೈ ಹೆಬ್ಬೆರಳು ನಿಯಮ, ಫ್ಲೆಮಿಂಗನ ಎಡಗೈ ನಿಯಮ, ಫ್ಲೆಮಿಂಗನ ಬಲಗೈ ನಿಯಮ ಮತ್ತು ಕಾರ್ಕ್ ಸ್ಕ್ರೂ ನಿಯಮ. ಅದಕ್ಕೆ ಏನದ ಅಂತಾರೆ? ಬಲಗೈ ಹೆಬ್ಬೆರಳು ನಿಯಮ. ಬಲಗೈ ಹೆಬ್ಬೆರಳು ಅಂದ್ರೆ ಇದು ಬಲಗೈ. ಈ ಬಲಗೈದಲ್ಲಿ ಏನದ ವಿದ್ಯುತ್ ಪ್ರವಾಹಿಸುತ್ತಿರುವ ವಾಹಕವನ್ನು ಹಿಡಿದಾಗ ಅವಾಗ ಏನದ ಅಂತ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಏನದ ಅಂತಾರೆ ಸೂಚಿಸುತ್ತದೆ. ಆದ್ದರಿಂದ ಬಲಗೈ ಹೆಬ್ಬೆರಳು ನಿಯಮದ ಪ್ರಕಾರ ಒಂದು ನೇರ ವಾಹಕದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ಕಾಂತಕ್ಷೇತ್ರದ ದಿಕ್ಕನ್ನು ಕಂಡುಹಿಡಿಯುವ ನಿಯಮ ಅದು ಬಲಗೈ ಹೆಬ್ಬೆರಳು ನಿಯಮ. ನೆಕ್ಸ್ಟ್, ತಂತಿಯ ಸುರುಳಿಗಳಲ್ಲಿ ವಿದ್ಯುತ್ ಪ್ರವಹಿಸಿದಾಗ ಸುರುಳಿಗಳು ಮಧ್ಯಭಾಗದಲ್ಲಿರುವ ಕಾಂತೀಯ ಬಲ ರೇಖೆಗಳ ಆಕಾರವು ಈ ರೀತಿಯಾಗಿರುತ್ತದೆ. ಸಮಾಂತರ, ಕೇಂದ್ರೀಕರಣ, ವಿಕೇಂದ್ರೀಕರಣ, ಛೇದನ. ಅದಕ್ಕೆ ಏನದ ಅಂತಾರೆ? ಅದು ಸಮಾಂತರವಾಗಿರುತ್ತದೆ, ಸಮಾಂತರವಾಗಿರುತ್ತದೆ. ನೆಕ್ಸ್ಟ್ ಏನದ ಅಂತಾರ? ಮೋಟಾರ್ಗಳಲ್ಲಿ ಕಾರ್ಯದಲ್ಲಿ ಫ್ಲೆಮಿಂಗನ ಈ ನಿಯಮ ಬಳಕೆಯಾಗುತ್ತದೆ. ಅಂದ್ರೆ ಮೋಟಾರ್ ನಿಯಮದಲ್ಲಿ ಫ್ಲೆಮಿಂಗನ ಯಾವ ನಿಯಮ ಏನದ ಅಂತಾರ ಬಳಸಲಾಗುತ್ತದೆ? ಎಡಗೈ, ಬಲಗೈ, ಹೆಬ್ಬೆರಳು, ಈಜು. ಅದಕ್ಕೆ ಏನದ ಅಂತ ಎಡಗೈ ನಿಯಮ ಏನದ ಅಂತಾರ ಬಳಸಲಾಗುತ್ತದೆ. ಅಂದ್ರೆ ಮೋಟಾರ್ ಕಾರ್ಯದಲ್ಲಿ ಯಾವ ನಿಯಮವನ್ನು ಬಳಸಲಾಗುತ್ತದೆ ಅಂತಾರ ಎಡಗೈ ನಿಯಮ, ಫ್ಲೆಮಿಂಗನ ಎಡಗೈ ನಿಯಮ ಏನದ ಅಂತಾರ ಬಳಸಲಾಗುತ್ತದೆ. ಸೊಲೆನಾಯ್ಡ್ನ ಕಾಂತಕ್ಷೇತ್ರವು ಇದರ ಕಾಂತಕ್ಷೇತ್ರದಂತೆ ಇರುತ್ತದೆ. ಸೊಲೆನಾಯ್ಡ್ನ ಕಾಂತಕ್ಷೇತ್ರವು ಇದೇ ರೀತಿ ಏನದ ಅಂತಾರ ಸೊಲೆನಾಯ್ಡ್ ಇರ್ತದೆ. ಇಲ್ಲಿ ಏನದಂತ ಒಂದು ಬ್ಯಾಟ್ರಿ ಮತ್ತು ಒಂದು ಸ್ವಿಚ್ ಅನ್ನ ಜೋಡಿಸಲಾಗುತ್ತದೆ. ಈ ರೀತಿ ಇದ್ದಾಗ ಇದು ಸೊಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತಕ್ಷೇತ್ರವು ಇದರ ಕಾಂತಕ್ಷೇತ್ರದಂತೆ ಇರುತ್ತದೆ. ಎ ದಂಡಕಾಂತ, ಬಿ ಸೂಜಿಕಾಂತ, ಸಿ ಲಾಳಕಾಂತ ಮತ್ತು ಡಿ ಮೇಲಿನ ಎಲ್ಲವು. ಅದಕ್ಕೆ ಏನದ ಅಂತಾರೆ ದಂಡಕಾಂತದಂತೆ ಇರುತ್ತದೆ. ಎ ಸರಿಯಾಗಿರ್ತಕ್ಕಂಥ ಆನ್ಸರ್. ಯಾವ ರೀತಿ ದಂಡಕಾಂತದಲ್ಲಿ ಕಾಂತಕ್ಷೇತ್ರ ಇರ್ತದೆ, ಅದೇ ರೀತಿ ಸೊಲೆನಾಯ್ಡ್ದಲ್ಲಿ ಕೂಡ ಕಾಂತಕ್ಷೇತ್ರವನ್ನು ಹೊಂದಿರತಕ್ಕಂಥದ್ದು. ಸೊಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತಕ್ಷೇತ್ರದ ಶಕ್ತಿಯು, ಅಂದ್ರೆ ಈ ಸೊಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತಕ್ಷೇತ್ರದ ಶಕ್ತಿಯು ಹೆಚ್ಚಾಗಿರುತ್ತದೆ, ಕಡಿಮೆ ಆಗಿರುತ್ತದೆ, ಮಧ್ಯಮ ಮತ್ತು ಸೊನ್ನೆ. ಕಾಂತಕ್ಷೇತ್ರದಲ್ಲಿ ಅಂದ್ರೆ ಈ ಒಂದು ಸೊಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತಕ್ಷೇತ್ರವು ಅದು ಒಂದೇ ರೀತಿಯಾಗಿರುತ್ತದೆ, ಅಂದ್ರೆ ಸಮವಾಗಿರುತ್ತದೆ ಅಥವಾ ಮಧ್ಯಮವಾಗಿರುತ್ತದೆ.
ಪ್ರೇರಿತ ವಿದ್ಯುತ್ತಿನ ದಿಕ್ಕನ್ನು ತಿಳಿಸುವ ಬಗೆಯು ಅಂದ್ರೆ ನಿಯಮ. ಪ್ರೇರಿತ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುವ ನಿಯಮ ಫ್ಲೆಮಿಂಗನ ಬಲಗೈ ನಿಯಮ. ಫ್ಲೆಮಿಂಗನ ಬಲಗೈ ನಿಯಮ ಇದು ಪ್ರೇರಿತ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುತ್ತದೆ. ಶಾರ್ಟ್ ಸರ್ಕ್ಯೂಟ್ ಸಮಯದಲ್ಲಿ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹ ಯಾವಾಗ ಶಾರ್ಟ್ ಸರ್ಕ್ಯೂಟ್ ಆಗ್ತದೆ, ಆ ಶಾರ್ಟ್ ಸರ್ಕ್ಯೂಟ್ ಆದಾಗ ಅಂದ್ರೆ ಹ್ರಸ್ವ ಮಂಡಲ ಉಂಟಾದಾಗ ಮಂಡಲದಲ್ಲಿರುವ ವಿದ್ಯುತ್ ಪ್ರವಾಹ ಏನಾಗ್ತದೆ ಅಂದ್ರೆ ಅದು ಹೆಚ್ಚಾಗುತ್ತದೆ. ನೆಕ್ಸ್ಟ್, ಕಾಂತಕ್ಷೇತ್ರವು ಶಕ್ತಿಶಾಲಿಯಾಗಿದ್ದಲ್ಲಿ ಕಾಂತೀಯ ಬಲರೇಖೆಗಳ ದಟ್ಟಣೆಯು ಅಂದ್ರೆ ಕಾಂತಕ್ಷೇತ್ರವು ಹೆಚ್ಚಿನದ ಅಂತರ ಶಕ್ತಿಶಾಲಿಯಾದಾಗ ಆ ಒಂದು ಕಾಂತೀಯ ಬಲರೇಖೆಗಳ ದಟ್ಟಣೆ ಹೆಚ್ಚಾಗಿರುತ್ತದೆ, ಕಡಿಮೆ ಆಗಿರುತ್ತದೆ, ಸೊನ್ನೆ ಆಗಿರುತ್ತದೆ, ಒಂದೇ ಆಗಿರುತ್ತದೆ. ಅವಾಗ ಕಾಂತಕ್ಷೇತ್ರವು ಅದೇನದ ಅಂತರ ಹೆಚ್ಚಾಗುತ್ತದೆ. ಕಾಂತೀಯ ಬಲರೇಖೆಗಳ ದಟ್ಟಣೆ ಹೆಚ್ಚಿಗಾದಾಗ ಕಾಂತಕ್ಷೇತ್ರವು ಕೂಡ ಏನದ ಅಂತರ ಅದು ಹೆಚ್ಚಾಗುತ್ತದೆ. ನೆಕ್ಸ್ಟ್, ಕಾಂತಕ್ಷೇತ್ರಕ್ಕೆ ಲಂಬವಾಗಿ ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕವನ್ನು ಇರಿಸಿದಾಗ ಉಂಟಾಗುವ ಬಲ ಅದು ಏನದ ಅಂತರ ಗರಿಷ್ಠವಾಗಿರುತ್ತದೆ, ಗರಿಷ್ಠವಾಗಿರುತ್ತದೆ. ನೆಕ್ಸ್ಟ್ ಏನದ ಅಂತರ ಕಾಂತಕ್ಷೇತ್ರ ದಿಕ್ಕಿಗೆ ಸಮಾಂತರವಾಗಿ ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕವನ್ನು ಇರಿಸಿದಾಗ ಉಂಟಾಗುವ ಬಲವು ಕಾಂತಕ್ಷೇತ್ರ ದಿಕ್ಕಿಗೆ ಸಮಾಂತರವಾಗಿ ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕವನ್ನು ಇರಿಸಿದಾಗ ಉಂಟಾಗುವ ಬಲವು ಅದು ಏನದ ಅಂತರ ಸೊನ್ನೆ ಆಗಿರುತ್ತದೆ. ನೆಕ್ಸ್ಟ್, ಏಕರೂಪ ಕಾಂತಕ್ಷೇತ್ರದಲ್ಲಿ ಕಾಂತೀಯ ಬಲರೇಖೆಗಳು ಹೇಗಿರುತ್ತವೆ? ಏಕರೂಪ ಕಾಂತಕ್ಷೇತ್ರದಲ್ಲಿ ಕಾಂತೀಯ ಬಲರೇಖೆಗಳು ಹೇಗಿರುತ್ತವೆ ಅಂತರ ಸಮಾಂತರವಾಗಿರುತ್ತವೆ, ಸಮಾಂತರವಾಗಿರುತ್ತವೆ. ನೆಕ್ಸ್ಟ್ ಏನದ ಅಂತರ ಪ್ರಶ್ನೆ, ಈ ಒಂದು ಚಿತ್ರವನ್ನು ಗಮನಿಸಿ. ಅಂದ್ರೆ ಇದೇ ಏನದ ಅಂತರ ಚಿತ್ರವನ್ನ ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಸೊಲೆನಾಯ್ಡ್ದಲ್ಲಿ ಈ ರೀತಿ ಚಿತ್ರ, ಈ ಒಂದು ಚಿತ್ರದಲ್ಲಿ ಪ್ರಶ್ನೆ ಎ ಅಂದ್ರೆ ಆಪ್ಷನ್ಸ್, ಸೊಲೆನಾಯ್ಡ್ನ ಸುತ್ತಲೂ ಏಕರೂಪ ಕಾಂತಕ್ಷೇತ್ರವಿದೆ. ಬಿ, ಸೊಲೆನಾಯ್ಡ್ ಅನ್ನು ಪ್ರಬಲ ಕಾಂತಕ್ಷೇತ್ರದಲ್ಲಿ ಇರಿಸಲಾಗಿದೆ. ಸಿ, ಸೊಲೆನಾಯ್ಡ್ನ ಒಳಭಾಗದ ಎಲ್ಲಾ ಬಿಂದುಗಳಲ್ಲಿ ಕಾಂತಕ್ಷೇತ್ರವು ಸಮನಾಗಿದೆ. ಸೊಲೆನಾಯ್ಡ್ನ ಯಾಂತ್ರಿಕ ಬಲವನ್ನು ಅನುಭವಿಸುತ್ತದೆ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಸಿ, ಸೊಲೆನಾಯ್ಡ್ನ ಒಳಭಾಗದಲ್ಲಿ ಎಲ್ಲಾ ಬಿಂದುಗಳಲ್ಲಿ ಕಾಂತಕ್ಷೇತ್ರವು ಅದು ಸಮನಾಗಿರುತ್ತದೆ, ಅಂದ್ರೆ ಒಂದೇ ರೀತಿಯಾಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಇವುಗಳಲ್ಲಿ ಯಾವುದು ಕಾಂತೀಯ ಬಲರೇಖೆಗಳ ಒಂದು ಲಕ್ಷಣವಲ್ಲ? ಇವುಗಳಲ್ಲಿ ಯಾವುದು ಒಂದು ಕಾಂತೀಯ ಬಲರೇಖೆಗಳ ಲಕ್ಷಣ ಅಲ್ಲ? ಆಪ್ಷನ್ಸ್ ಎ, ಕಾಂತೀಯ ಬಲರೇಖೆಗಳ ಧ್ರುವಗಳ ಬಳಿ ದಟ್ಟವಾಗಿರುತ್ತವೆ. ಅಂದ್ರ ಕಾಂತೀಯ ಬಲರೇಖೆಗಳು ಧ್ರುವಗಳ ಬಳಿ ಈ ಒಂದು ಸಮೀಪದಲ್ಲಿ ಅದೇನದ ಅಂತರ ದಟ್ಟವಾಗಿರುತ್ತವೆ. ಆದ್ದರಿಂದ ಎ ಸರಿಯಾಗಿರ್ತಕ್ಕಂಥ ಉತ್ತರ. ಬಿ, ಕಾಂತೀಯ ಬಲರೇಖೆಗಳು ಆವೃತ ಜಾಲಗಳಾಗಿವೆ.
ಇದನ್ನು ಕೂಡ ಏನದ ಅಂತಾರ ತಪ್ಪಾಗಿಲ್ಲ, ಸರಿಯಾಗಿರ್ತಕ್ಕಂಥದ್ದು. ಸಿ, ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುತ್ತವೆ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಏನದ ಅಂತಾರ ಸಿ. ತಪ್ಪಾಗಿರ್ತಕ್ಕಂಥ ಹೇಳಿಕೆ ಯಾವುದು? ಸಿ. ಡಿ, ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ಸರ್ಜಿಸಿ ದಕ್ಷಿಣದಲ್ಲಿ ವಿಲೀನಗೊಳ್ಳುತ್ತವೆ. ಅಂದ್ರೆ ಉತ್ತರ ಧ್ರುವದಲ್ಲಿ ಉತ್ಸರ್ಜಿಸಿ ದಕ್ಷಿಣ ಧ್ರುವದಲ್ಲಿ ಏನಾಗುತ್ತೆ? ವಿಲೀನಗೊಳ್ಳುತ್ತವೆ. ಇದನ್ನು ಕೂಡ ಸರಿಯಾಗಿರ್ತಕ್ಕಂಥ. ಆದ್ದರಿಂದ ತಪ್ಪಾಗಿರ್ತಕ್ಕಂಥ ಹೇಳಿಕೆ ಯಾವ್ದು ಅಂದ್ರೆ ಸಿ, ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುತ್ತವೆ, ಆದ್ರೆ ಅದು ಛೇದಿಸುವುದಿಲ್ಲ.